ಕೇಂದ್ರ ಸರ್ಕಾರ ಪ್ರವಾಸೋದ್ಯಮಕ್ಕೆ ಹೆಚ್ಚು ಒತ್ತು ನೀಡುತ್ತಿದ್ದು, ಕಾರ್ಕಳ ಕ್ಷೇತ್ರದ ಆನೆಕೆರೆ ಬಸದಿ, ರಾಮಸಮುದ್ರ ಹಾಗೂ ವರಂಗ ಬಸದಿ ಇವುಗಳನ್ನು ಸುಮಾರು ನೂರಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಮಗ್ರವಾಗಿ ಅಭಿವೃದ್ಧಿಪಡಿಸಲು ಸಂಸದ ಕೋಟ ಶ್ರೀನಿವಾಸ ಪೂಜಾರಿ, ಕ್ಷೇತ್ರ ಶಾಸಕ ಸುನಿಲ್ ಕುಮಾರ್ ಪ್ರಸ್ತಾವನೆ ಸಲ್ಲಿಸಿದ್ದು, ಈ ಕುರಿತು ಪರಿಶೀಲಿಸಿ ಕೇಂದ್ರ ಸರ್ಕಾರದ ಸ್ವದೇಶಿ ದರ್ಶನ್ ಯೋಜನೆಯಡಿ ಅನುದಾನಕ್ಕೆ ಪ್ರಯತ್ನಿಸಲಾಗುವುದು ಎಂದು ಕೇಂದ್ರ ಪ್ರವಾಸೋದ್ಯಮ ಸಚಿವ ಗಜೇಂದ್ರ ಶೇಖಾವತ್ ಹೇಳಿದರು. ಆನೆಕೆರೆ ಬಸದಿ, ರಾಮಸಮುದ್ರವನ್ನು ಬುಧವಾರ ಬೆಳಗ್ಗೆ ವೀಕ್ಷಣೆ ನಡೆಸಿ ತಕ್ಷಣಕ್ಕೆ ಪ್ರತಿಕ್ರಿಯಿಸಿ ಮಾತನಾಡಿದರು. ಶಾಸಕ ಸುನಿಲ್ ಕುಮಾರ್ ಅವರು ಸಚಿವರನ್ನು ಸ್ವಾಗತಿಸಿ, ಗಜೇಂದ್ರ ಶೇಖಾವತ್ ಪ್ರವಾಸೋದ್ಯಮ ಸಚಿವರು ಆದಾಗ ಸಂಸದರ ನೇತೃತ್ವದಲ್ಲಿ ಭೇಟಿಯಾಗಿ ಕ್ಷೇತ್ರದ ಎರಡು ಪ್ರವಾಸಿ ಕೇಂದ್ರ ಕುರಿತು ನೀಲನಕಾಶೆ ತಯಾರಿಸಿ ನೀಡಲಾಗಿದೆ ಎಂದರು.
ಏಕಂ ಖಟ್ವಾಂಗಹಸ್తం ವರಭಜಗಂ ಪಾಶಮೇಕಂ ತ್ರಿಶೂಲಂ ಕಾಪಾಲಂ ಖಡ್ಗಹಸ್ತಂ ತಪಸಮಿತಂ ವಾಮಸ್ತೆ ಪನಾಗಂ ಚಂದ್ರಾರ್ಕಂ ಕೇತಮಾಲಾರ್ಕಂ ಸರ್ಪವಿಶ್ವೋಪವೀತಂ ಕಾಳಂ ಕಾಳಂ ದಕಾರ ಭೈರವಂ ಕ್ಷೇತ್ರಪಾಲಂ ಶುದ್ಧಾತ್ಮವಗ್ರಹಸ್ತೆ ಸೌಭಾಗ್ಯ ತಾರಾವ್ಯಂತಬಲಾನುಕೂಲಂ ಲಗ್ನ ಮಂಗಲಮಾತನೋದು ಶುಭ ಲಗ್ನ ಸುಪ್ರೀತೋ ಪೂಜಾ ಪ್ರಾರ್ಥನಾ ಸುಪ್ರೀತೋ ಒಂದು ನಮಗೆ ನಮ್ಮ ದೇಶದ ಜನಕ್ಕೆ ಮಂಗಲಂ
ಗಜೇಂದ್ರ ಸಿಂಗ್ ಶೇಖಾವತ್ ಅವರು ಪ್ರವಾಸೋದ್ಯಮ ಸಚಿವರಾದ ನಂತರ ಸಂಸದರ ನೇತೃತ್ವದಲ್ಲಿ ನಾವು ಅವರನ್ನ ಡೆಲ್ಲಿನಲ್ಲಿ ನಾನು ಭೇಟಿಯಾಗಿದ್ದೆ. ಈ ಎರಡೂ ಪ್ರವಾಸೋದ್ಯಮ ಕ್ಷೇತ್ರಗಳನ್ನು ಅಭಿವೃದ್ಧಿಪಡಿಸಬೇಕು ಅನ್ನುವಂಥ ಹಿನ್ನೆಲೆಯಿಂದ ಒಂದು ದೊಡ್ಡ ಪ್ರಮಾಣದ ನೀಲಿ ನಕಾಶೆಯನ್ನ, ಕ್ರಿಯಾ ಯೋಜನೆಯನ್ನ ತಯಾರಿಸಿ ಸನ್ಮಾನ್ಯ narendra modi ಸರ್ಕಾರದ ಸ್ವದೇಶ್ ದರ್ಶನ್ ಯೋಜನೆ ಅಡಿನಲ್ಲಿ ಈ ಎರಡು ಯೋಜನೆಗಳನ್ನ ತೆಗೆದುಕೊಳ್ಬೇಕು ಅನ್ನುವಂಥದ್ದು ನಮ್ದು ಆಶಯ ಇತ್ತು. ಬಾಹುಬಲಿಯನ್ನ ಕೇಂದ್ರವಾಗಿಟ್ಟುಕೊಂಡು ಆನೆಕೆರೆ, ಜ ವರಂಗದ ಜೈನ ಬಸದಿ ಮತ್ತು ರಾಮಸಮುದ್ರ ಇದೆಲ್ಲದನ್ನು ಕೂಡ ಅಭಿವೃದ್ಧಿಪಡಿಸಬೇಕು ಅಂತೇಳಿ ಎರಡು ಹಂತದ ಯೋಜನೆಗಳನ್ನು ಇದಕ್ಕೆ ಮಾಡಿದೆ.